ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಏಳು. ಡಿ ಮಾದೇಗೌಡರ ಅಭಿನಂದನಾ ಗ್ರಂಥ ಬಿಡುಗಡೆಗೆ ಸಿದ್ಧತೆ. ಆಶಾಮಂದಿರ ಯೋಜನೆ ರೂವಾರಿ ಡಿ ಮಾದೇಗೌಡರ ಎಂಬತ್ತು ವರ್ಷ ಪೂರೈಸಿದ ಸವಿನೆನಪಿನಲ್ಲಿ ಮಂಡ್ಯದ KARNATAKA ಸಂಘದವರು ಸಿದ್ಧಪಡಿಸಿರುವ ಮನೆ ಮಾದೇಗೌಡರು ಎಂಬ ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ನಗರದ ಗೋಕುಲಂನಲ್ಲಿರುವ ಯೂತ್ ಹಾಸ್ಟೆಲ್ನಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ KARNATAKA ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಮಾದೇಗೌಡರ ಅಭಿನಂದನಾ ಕಾರ್ಯಕ್ರಮದ ಸಮಿತಿ ಅಧ್ಯಕ್ಷ ಲಯನ್ ದೇವಿಪ್ರಸಾದ್ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಲಯನ್ಸ್ ಗವರ್ನರ್ ಕೂಡ ಆಗಿದ್ದೆ. ಸುಮಾರು ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ವೇದಾಂತ ಹೆಮ್ಮಿಗೆಯವರ ಶಿಷ್ಯ, ಎಂಬತ್ಮೂರರಲ್ಲಿ ಮಾದೇಗೌಡರ ಅವರ ನಡೆ ನುಡಿ ನೋಡಿ ಅವರ ಆದರ್ಶಗಳಿಂದ ಎಂಬತ್ಮೂರರಿಂದ ಇವತ್ತು ತನಕ ನಾನು ಅವ್ರ ಜೊತೆಲಿ ಇದ್ದೀನಿ. ಬಟ್ ರಾಜಕೀಯವಾಗಿ ಸ್ವಲ್ಪ ಕಡಿಮೆ. ಬಟ್ ಅವ್ರು ಎಮ್ ಎಲ್ ಸಿ ಆಗಿ, ಚೇರ್ಮನ್ ಆಗಿ, ಅವರು ಎಮ್ ಎಲ್ ಸಿ ಆಗಿ ಏನೇನು ಕೆಲಸ ಮಾಡಿದ್ರು ಅಷ್ಟು ಮಾಡೋದು. ಚೇರ್ಮನ್ ಆದರೂ ಬೆಳಗ್ಗೆ ಐದುವರೆ ಗಂಟೆಗೆ ಅವ್ರ ಜೊತೆ ಲೇಔಟ್ಸ್ಗಳ ಜೊತೆ ಸುತ್ತಲ್ಲಿ ನಾನು ಒಬ್ಬ, ಆ ಪುಣ್ಯದಲ್ಲಿ ನನಗೂ ಪಾಲಿದೆ. ಅವರ ಒಂದು ಒಡನಾಟದಿಂದ ಆಗುತ್ತೆ. ಇವತ್ತಿನ ಈ ಒಂದು ಅಭಿನಂದನಾ ಗ್ರಂಥಕ್ಕೆ ಬಿಡುಗಡೆ ಮಾಡ್ತಕ್ಕಂಥದ್ರಲ್ಲಿ ನಮ್ಮ ಜಯಪ್ರಕಾಶ್ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಸಭೆಗೆ ಬಹಳ ಸಂತೋಷದಿಂದ ನಾನು ಯಾವ್ದಾರ ಒಂದು ಜವಾಬ್ದಾರಿ ತಗೋಬೇಕು ಅನ್ನೋ ದೃಷ್ಟಿಯಿಂದಾನೆ, ಬರೀ ಸಲಹೆ ಕೊಡೋದಲ್ಲ, ಒಂದು ಜವಾಬ್ದಾರಿ ತಗೋಬೇಕು ಅಂತ ನಾನು ಇಲ್ಲಿ ಬಂದೆ. ರಾಜ್ಯ ಪ್ರಶಸ್ತಿ ವಿಜೇತರಾದಂತಹ ಮೈಸೂರಿಗೆ ತಮ್ಮದೇ ಆದ ಹೂ ಕೊಡುಗೆಯನ್ನ ನೀಡಿದಂತಹ ಕುಂಬಾರಕೊಪ್ಪಲಿನ ಶ್ರೀ ಡಿ ಮಾದೇಗೌಡರವರ ಜೀವನ ಚರಿತ್ರೆ, ಅವರ ಕಾರ್ಯಕ್ರಮಗಳು, ಅವರು ಮೈಸೂರಿಗೆ ಕೊಟ್ಟಂತಹ ಕೊಡುಗೆ, ಎಲ್ಲ ಕ್ಷೇತ್ರಗಳಲ್ಲೂ ಅವರು ಮಾಡಿದಂತಹ ಅಪಾರ ಸೇವೆಯ ಬಗ್ಗೆ ಒಂದು ಗ್ರಂಥವನ್ನ ತಂದು ಬಿಡುಗಡೆ ಮಾಡಬೇಕು ಅಂಥೇಳಿ ಸನ್ಮಾನ್ಯ ಜಯಪ್ರಕ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, KARNATAKA ಸಂಘದ ಅಧ್ಯಕ್ಷರು ಮತ್ತು ಅವರ ಜೊತೆಗೆ ನರಸಿಂಹೇಗೌಡರು ಪ್ರೊಫೆಸರ್ಗಳು ಮತ್ತು ಇನ್ನೊಬ್ಬ ಪ್ರೊಫೆಸರ್ ಅಂತ ತಮ್ಮಣ್ಣಗೌಡರ ಅವರ ಜೊತೆಯಲ್ಲಿ ನಮ್ಮ ಮೈಸೂರಿನ ಪತ್ರಕರ್ತರುಗಳಾದಂತಹ ವೆಂಕಟೇಶು ಮತ್ತು ಪ್ರಕಾಶ್ ಬಾಬು ಅವರನ್ನ ಒಳಗೊಂಡಂತಹ ಒಂದು ಸಮಿತಿ ಎಲ್ಲರ ಬಗ್ಗೆ ಲೇಖ ಅವರ ಬಗ್ಗೆ ಎಲ್ಲರಿಂದ ಲೇಖನಗಳನ್ನು ಪಡೆದು ಸುಮಾರು ಎಂಟುನೂರು ಪುಟಗಳ ಅವರ ಜೀವನ ಚರಿತ್ರೆಯನ್ನ, ಅವರು ಮಾಡಿದಂತಹ ಅಪಾರವಾದ ಸೇವೆಯನ್ನ ಸೇವೆಯನ್ನ ಸ್ಮರಿಸಿ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡ ಮಾಡಲು ಒಂದು ತೀರ್ಮಾನವನ್ನು ಮಾಡಿರ್ತಾರೆ. ಅಂಥದ್ರಲ್ಲಿ ಆ ಅಭಿನಂದನಾ ಆ ಏನು ಆ ಗ್ರಂಥವನ್ನ ಬಿಡುಗಡೆ ಮಾಡಲು ಒಂದು ಅಭಿನಂದನೆಯ ರೀತಿಯಲ್ಲಿ ಮಾನ್ಯ ಸನ್ಮಾನ್ಯ ಮಾದೇಗೌಡರಿಗೆ ಅಭಿನಂದನೆಯನ್ನ ಮಾಡಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಈ ಪುಸ್ತಕವನ್ನ ಬಿಡುಗಡೆ ಯಾವ ರೀತಿ ಮಾಡತಕ್ಕಂಥದ್ದು ಅಂತ ಇಂದಿನ ಸಭೆಯಲ್ಲಿ ಕರೆದಂತಹ ಸಭೆಯ ಉದ್ದೇಶ. ಈ ಸಭೆಯಲ್ಲಿ ಬಹಳ ಅದ್ಧೂರಿಯಿಂದ ಎಲ್ಲ ಜನಾಂಗಗಳಿಗೆ ಸೇರಿದ ಮಠಾಧೀಶರುಗಳನ್ನು ಕರೆಯತಕ್ಕಂಥದ್ದು ಮತ್ತು ಮೈಸೂರಿನ ಮತ್ತು ಮಂಡ್ಯದ ಎಲ್ಲ ಜನಾಂಗಕ್ಕೆ ಸೇರಿದಂಥ ಜನಗಳನ್ನು ಇದರಲ್ಲಿ ಸೇರಿಸ್ತಕ್ಕಂಥದ್ದು, ಆಮೇಲೆ ಅವರಿಂದ ಯಾರ್ಯಾರು ಫಲಾನುಭವಿಗಳಾಗಿದ್ದಾರೆ ಅವರೂ ಸಹ ಈ ಮೇನ್ ಸ್ಟ್ರೀಮ್ಗೆ ಕರ್ತಕ್ಕಂಥ ತೀರ್ಮಾನಗಳನ್ನು ಮಾಡಿ ಇದನ್ನು ಕಲಾಮಂದಿರದಲ್ಲಿ ಬಹಳ ಅದ್ಧೂರಿಯಿಂದ ಮಾಡಬೇಕು ಅಂತ ಈ ಸಮಿತಿ ತೀರ್ಮಾನ ಮಾಡ್ತು. ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಪುಸ್ತಕಗಳನ್ನು ಹೊರತರಲು ಸುಮಾರು ಸಾವಿರ ಕಾಪಿಗಳು, ಎಂಟುನೂರಿಂದ ಒಂಬೈನೂರು ಪುಟಗಳುಳ್ಳ ಅತ್ಯುತ್ತಮವಾದ ಗ್ರಂಥವನ್ನು ತರ್ತಕ್ಕಂಥ ಜವಾಬ್ದಾರಿನ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಮತ್ತು ತಮ್ಮಣ್ಗೌಡರು, ನರಸಿಂಹೇಗೌಡರು ಅದನ್ನು ವಹಿಸ್ಕೊಂಡ್ರು. ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಏನು ಅಂತೇಳಿ ಎಲ್ಲರೂ ಒಮ್ಮತ್ತಿಂದ ನನ್ನನ್ನು ಈ ಒಂದು ಅಭಿನಂದನಾ ಸಮಿತಿಯ ಅಧ್ಯಕ್ಷನಾಗಿ ದೇವಿ ಪ್ರಸಾದದ ನನ್ನನ್ನು ಇವತ್ತು ಅದನ್ನು ಪ್ರಪೋಸ್ ಮಾಡಿದ್ದು ನಾನು ಬಹಳ ಸಂತೋಷದಿಂದ ಇವತ್ತು ಒಪ್ಕೊಂಡಿದ್ದೇನೆ. ಸದ್ಯದಲ್ಲೇ ನಾವೊಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯನ್ನು ಕರೆದು ಅದರ ರೂಪುರೇಖೆಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಈ ಸಮಾರಂಭ ನಡಿಬೇಕು ಅಂತ ಹಿರಿಯರಾದಂತಹ ಜಯಪ್ರಕಾಶ್ ಗೌಡರು, ಅವರ ಸಹೋದ್ಯೋಗಿಗಳು ಮತ್ತು ಮಾದೇಗೌಡರ ಮಾರ್ಗದರ್ಶನದಲ್ಲಿ ಈ ಕಾರ್ಯವನ್ನು ಬಹಳ ಅಚ್ಚುಕಟ್ಟಾಗಿ ಅದ್ಧೂರಿಯಿಂದ ಮಾಡೋಕ್ಕೆ ನಾವೆಲ್ಲರೂ ಭಾಗಿಯಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ದೇವಿ ಪ್ರಸಾದ್ ಅಂತ ನಾನು ಉದ್ಯಮಿ, ಲಯನ್ಸ್ನ ಮಾಜಿ ಜಿಲ್ಲಾ ರಾಜ್ಯಪಾಲ ಹಾಗೂ ಭಾರತ ಸೇವಾ ದಳದ ರಾಜ್ಯ ಘಟಕದ ಮಾಜಿ ಪ್ರಧಾನ ಕಾರ್ಯದರ್ಶಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.